ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪುದೀನ ಮತ್ತು ಪಾಲಕ್ ಉಪಯೋಗಿಸ್ಕೊಂಡು ಒಂದು ರೈಸ್ ಮಾಡಿ ತೋರಿಸ್ತೇನೆ ನೋಡಿರಿ. ಈಗ ಅದು ಪುದೀನ ಮರಗಾನ ಅಂತಾರೆ ಇದಕ್ಕೆ. ಇದನ್ನು ಕೂಡ ನಾನು ಗಾರ್ಡನಲ್ಲೇ ಬೆಳೆಸಿದ್ದೇನೆ, ಅದನ್ನು ಈಗ ತೊಗೊಳ್ತಾ ಇದ್ದೀನಿ. ಒಂದು ಕಟ್ಟಿನಷ್ಟು ನಾನು ಪುದೀನ, ಎರಡು ಕಟ್ಟಿನಷ್ಟು ಪಾಲಕ್ ತೊಗೊಳ್ತಾ ಇದ್ದೀನಿ ನೋಡಿರಿ. ಇವೆರಡನ್ನು ತೊಗೊಂಡು ಪಾಲಕ್ ನೋಡಿರಿ, ಎರಡು ಕಟ್ಟಂದ್ರೆ ಒಂದು ಬುಟ್ಟಿ ತುಂಬೇ ಬಿಡ್ತೈತೆ ಅದು, ಅಷ್ಟು ಫ್ರೆಶ್ ಐತಿ ನಮ್ಮದು ಪಾಲಕ್. ಅದನ್ನು ನೀಟಾಗಿ ಉಪ್ಪಿನ ನೀರಾಗ ಒಂದು ಎರಡು ಮೂರು ಸಲ ತೊಳೆದಿಟ್ಕೋತೇನೆ ರೀ. ಸ್ವಲ್ಪ ಮಣ್ಣು ಮಣ್ಣಾಗಿರ್ತೈತಿ, ಗಿಡಕ್ಕೆ ನೀರು ಹಾಸೋ ಮುಂದೆ ಆ ಕಡೆ ಈ ಕಡೆ ಸಿಡ್ದಿರ್ತೈತಿ. ಎರಡು ಮೂರು ಸಲ ನೀರು ಚೇಂಜ್ ಮಾಡಿ ಮಾಡಿ ತೊಳ್ಕೊತೇನೆ ರೀ. ಅದು ತೊಳೆದಿಟ್ಕೊಂಡಿಂದ ಇದು ಅದ್ರ ಜೊತೆಗೆ ನಾನೀಗ ರೈಸಿಗೆ ಬೇಕಾದಂಥ ಕಾಯಿಪಲ್ಯ, ಗಜ್ಜರಿ, ಬೀನ್ಸು ಮತ್ತು ವಟಾಣಿ ಕಾಳನ್ನು ಕೂಡ ನಾನು ತೊಳ್ಕೊತೇನೆ ರೀ. ಒಂದು ಮೂರು ಗಜ್ಜರಿ ತೊಗೊಂಡೇನಿ ರೀ, ಒಂದು ಹದಿನೈದು ಬೀನ್ಸ್ ತೊಗೊಂಡೇನಿ, ಒಂದು ಬೌಲ್ ವಟಾಣಿ ಕಾಳು ತೊಗೋತೇನೆ ರೀ. ಇವನ್ನೆಲ್ಲ ನೀಟಾಗಿ ನಾನು ತೊಳೆದಿಟ್ಕೋತೇನೆ ರೀ. ತೊಳೆ ಈ ಗಜ್ಜರಿ ನೋಡಿರಿ, ಮೂರೂ ನೀಟಾಗಿ ಸಿಪ್ಪೆ ಹರ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋತೇನೆ ರೀ. ಆಮೇಲೆ ಅದೊಂದು ಹತ್ತು ಹದಿನೈದು ಬೀನ್ಸ್ ಐತಲ್ಲ ರೀ, ಅದನ್ನು ಕೂಡ ಸೋಸಿಟ್ಕೊಂಡು ಅದನ್ನು ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ಬಿಡ್ತೇನೆ ರೀ. ಬೀನ್ಸು, ಗಜ್ಜರಿ ಎಲ್ಲ ಒತ್ತಟ್ಟೆ ಇಟ್ಕೊಂಡು ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೋತೀನಿ ರೀ. ಅದನ್ನು ಕೂಡ ನಾನು ಚಿಕ್ಕದಾಗಿ ಹೆಚ್ಕೋತೀನಿ. ಈರುಳ್ಳಿ ಹೆಚ್ಚಾದಮೇಲೆ ಈಗ ನೋಡಿರಿ, ಅದನ್ನ ನಮ್ಮ ಪಾಲಕ್ಕು ಮತ್ತು ಮರ್ಗಾನ ಒಂದು ಕಡೆ ಬಾಣಲಿ ಕಾಸಕ್ಕೆ ಎಣ್ಣೆ ಕಾಸಕ್ಕೆ ಇಟ್ಕೊಂಡು ಅದನ್ನ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಎರಡು ಕಟ್ಟು ಪಾಲಕ್, ಒಂದು ಕಟ್ಟು ಮರಗ ಅಥವಾ ಪುದೀನ ಎರಡನ್ನೂ ಕೂಡ ನಾನೀಗ ಹಾಕೋ ಒಂದೇ ಸಲ ಹಾಕ್ಕೊಂಬಿಡ್ತೇನೆ ರೀ. ಪಾಲಕ್ ಹಾಕಿ ಆದಮೇಲೆ ಅದ್ರ ಮೇಲೆ ಪುದೀನಾನು ಹಾಕ್ಕೋತೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಹೊಳ್ಳಿಸ್ಕೊಂಡು ಒಂದು ಐದು ನಿಮಿಷ ಅದು ಕುದುರೋ ಮಟನೂ, ಸ್ವಲ್ಪ ಫ್ರೈ ಆಗೋ ಮಟನೂ ನಾನು ಅದನ್ನು ಬೇಯಿಸ್ಕೊತೇನೆ ರೀ. ಎಣ್ಣೆಗೆ ಹುರ್ಕೋತೀನಿ. ಕ್ಲೋಸ್ ಮಾಡಿಟ್ರೆ ಇನ್ನೂ ಬೇಗ ಬೇಯ್ತೈತೆ ರೀ. ನೋಡಿರಿ, ಕ್ಲೋಸ್ ಮಾಡಿಟ್ಟೆ ನೋಡಿರಿ, ಬೇಯ್ತಾ ಇದೆ ಈಗ. ಇನ್ನೊಂದು ಎರಡು ಎಲೆ ಅಷ್ಟೇ ಸ್ವಲ್ಪ ಇದೈತಿ, ಅದು ಕೂಡ ಈಗ ಇದು ಆಗ್ತಾಯಿದೆ. ಈಗ ಅದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೋತೀನಿ ರೀ ನಾನು, ಖಾರದ್ದು ನಾಲ್ಕು ಮೆಣಸಿನ್ಕಾಯಿ ರೆಡಿ ಇಟ್ಕೊಂಡೇನಿ. ಅವನ್ನ ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನು ಹುರ್ಕೋತೇನೆ ರೀ. ಅದು ಮೆಣಸಿನ್ಕಾಯಿನ ಸ್ವಲ್ಪ ಮಿದುವಾಗಲಿ. ಇಷ್ಟು ಮಾಡಿ ಅದನ್ನ ತಣ್ಣಗೆ ಹಾಕಿ ಬಿಟ್ಬಿಡಣ ರೀ. ಈ ಕಡೆ ಒಂದು ಇಂಚು ಶುಂಠಿ ಬೇ ಕುಟ್ಕೋತೇನೆ ರೀ. ಒಂದು ಇಂಚು ಶುಂಠಿ, ಒಂದು ಮೂರು ಗಡ್ಡೆ ಜವಾರಿ ಬೆಳ್ಳುಳ್ಳಿ ತೊಗೋತೇನೆ ರೀ. ಅದನ್ನು ಕೂಡ ನಾನು ಜಜ್ಜಿ ಇಟ್ಕೋತೇನೆ ರೀ. ಈಗ ರೈಸ್ಗೆ ರೆಡಿ ಮಾಡ್ಕೊಳ್ಳೋಣ ರೀ. ಕುಕ್ಕರ್ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟೇನಿ ರೀ. ಅದಕ್ಕೆ ಒಂದು ಸ್ಪೂನ್ ತುಪ್ಪ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೇನೆ ರೀ.
ಆ ಎಣ್ಣೆ ತುಪ್ಪ ಕಾಯೋಣ ಸಾಸ್ವೆ ಜೀರಿಗೆ ಹಾಕೋತೇನೆ ರೀ. ಆಮೇಲೆ ಕುಟ್ಟಿದಂಥ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಹಾಕೋತೇನೆ ರೀ. ಆಮೇಲೆ ಇದಕ್ಕೊಂದು ನಾ ಎರಡು ಏಲಕ್ಕಿ, ನಾಲ್ಕು ಲವಂಗ, ಎರಡು ಇಂಚು ಚಕ್ಕಿ ಪೀಸು ಇಟ್ಕೊಂಡೇನಿ ರೀ ನಾನೀಗ. ಮ ಒಂದು ಮೊಗ್ಗು ಇಷ್ಟನ್ನು ನಾನು ಹಾಕ್ತೇನೆ ರೀ. ಇದು ಹಾಕಿ ಆದಮೇಲೆ ಇದಕ್ಕೆ ಹೆಚ್ಚಿದಂಥ ಕಾಯಿಪಲ್ಯನೂ ಹಾಕ್ಕೊಂಡ್ರಿ. ಈರುಳ್ಳಿ ಹಾಕ್ತೇನೆ ರೀ. ಈಗ ಈರುಳ್ಳಿ ಹಾಕಿ ಆದ್ಮೇಲೆ ಸ್ವಲ್ಪ ಫ್ರೈ ಆದಮೇಲೆ ನಾನೀಗ ಗಜ್ಜರಿ ಹಾಕ್ತೇನೆ ರೀ. ಗಜ್ಜರಿ, ಬಟಾಣಿ ಕಾಳು, ಬೀನ್ಸು ಒನ್ ಬೈ ಒನ್ ಇಷ್ಟನ್ನು ಹಾಕಿ ಚಲೋತ್ನಾಗ ಇದನ್ನ ಒಂಚೂರು ಬೇಸ ಬೇಯಿಸ್ಕೊಳ್ಳೋಣ ರೀ ಒಂದು ಐದು ನಿಮಿಷ. ಆಮೇಲೆ ಈ ಕಡೆ ಸೊಪ್ಪನ್ನು ಮೆ ಮಿಕ್ಸರ್ ಮಾಡ್ಕೊಳ್ಳೋಣ ರೀ, ಫ್ರೈ ಮಾಡಿದಂಥ ಸೊಪ್ಪು, ಮೆಣಸಿನ್ಕಾಯಿನ. ಈಗ ಅದು ಕಾಯಿಪಲ್ಯ ಬೆಂದತ್ರಿ. ಅದು ಬೆಂದಾದ್ಮೇಲೆ ಇದನ್ನು ಗ್ರೇವಿನ ಅದಕ್ಕೆ ಹಾಕ್ಕೊಳ್ಳೋಣ. ಆಮೇಲೆ ಜಾರ್ನ್ಯಾಗ ಸ್ವಲ್ಪ ಉಳ್ಕೊಂಡಿತ್ತು, ಅದಕ್ಕೆ ಒಂಚೂರು ನೀರು ಹಾಕಿನ ನಾ ಕೈ ಆಡಿಸ್ಕೊಂಡು ಅದನ್ನು ಹಾಕ್ತೇನೆ ರೀ. ಇದು ನೀಟಾಗಿ ಸ್ವಲ್ಪ ಬೇಯ್ಬೇಕು ರೀ. ಇದು ನೋಡಿರಿ ಕುದಿ ಹತ್ತಿಂದ ಇದಕ್ಕೊಂದು ಚಿಟಿಕೆ ಅರಿಶಿನ ಹಾಕ್ತೇನೆ ರೀ. ಆಮೇಲೆ ಒಂದು ನಾ ಗರಂ ಮಸಾಲೆನೂ ಕೂಡ ಮನ್ಯಾಗ ಮಾಡ್ಕೋತೇನೆ ರೀ. ಅದನ್ನ ಒಂದು ಎರಡು ಸ್ಪೂನ್ ಗರಂ ಮಸಾಲೆ ಪುಡಿ ಹಾಕ್ತೇನೆ ರೀ. ಹಾಕಿ ಆದಮೇಲೆ ಅದನ್ನು ನೀಟಾಗಿ ಕಲ್ಸ್ಕೊಂಡು ಇನ್ನೂ ಸ್ವಲ್ಪ ಕುದ್ಸೋಣ ರೀ. ಈ ಕಡೆ ನಾನು ಒಂದು ನಾಲ್ಕು ಲೋಟ ಅಕ್ಕಿನ ಹದಿನೈದು ನಿಮಿಷ ನೆನೆಹಾಕಿ ಬಿಟ್ಟಿದ್ನಿ ರೀ. ಈಗ ನೋಡಿರಿ ಎರಡು ಸ್ಪೂನ್ ಉಪ್ಪು ಹಾಕ್ತೀನಿ. ಅದೊಂದು ಹದಿನೈದು ನಿಮಿಷ ಬಿಟ್ಟಂಥ ಅಕ್ಕಿನ, ನೆನೆಹಾಕಿಟ್ಟಿದಂಥ ಅಕ್ಕಿನ ನೀಟಾಗಿ ಎರಡು ಮೂರು ಸಲ ತೊಳ್ಕೊಂಡು ಈ ಮಸಾಲೆಗೆ ಸೇರ್ಸ್ಕೊಂಬಿಡೋಣ ರೀ. ಈಗ ನೋಡಿರಿ ಅದನ್ನು ಸೇರಿಸ್ಕೊಂಡೆ. ಇದೊಂಚೂರು ನೀಟಾಗಿ ಮಿಕ್ಸ್ ಆಗಿಂದ ಇದಕ್ಕೆ ನಾನು ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ಹಾಕಿದರೂ ಉದುರು ಉದುರಾಗಿ ಅನ್ನ ಆಗ್ತೈತೆ ರೀ. ನಂಗೆ ಒಂಚೂರು ಮಿದು ಬೇಕಾಗಿತ್ತು, ಹಾಗಾಗಿ ಮತ್ತು ಒಂದು ಒಂದೂವರೆ ಲೋಟ ನಾನು ಜಾಸ್ತಿ ನೀರು ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಎರಡು ಸೀಟಿ ಹೊಡೆಸ್ತೇನೆ ರೀ ಅದನ್ನು. ಎರಡು ಸೀಟಿ ಸಾಕು ರೀ. ಎರಡನೇ ಸೀಟಿಗೆ ನಾ ಬಂದ್ ಮಾಡ್ತೇನೆ ನೋಡಿರಿ. ಈಗ ಎರಡು ಸೀಟಿ ಆಯಿತು. ಈಗ ತಣ್ಣಗಾಗಿಂದ ನೋಡಿರಿ ಘಮ ಘಮ ಅಂತೈತೆ ನೋಡಿರಿ. ಮರಗ ಹಾಕಿರ್ತೇವಲ್ಲ ರೀ, ಭಾಳ ಚಂದ ಸ್ಮೆಲ್ ಬರ್ತೈತೆ ರೀ, ಭಾಳ ಚಲೋ ರೀ ಆಗೈತೆ ರೀ. ಈಗ ನೋಡಿರಿ ಅದು ನೀಟಾಗಿ ಮಿಕ್ಸ್ ಮಾಡ್ಕೋತೇನೆ ರೀ. ಮಾಡ್ಕೊಂಡು ನೋಡಿ ಟೇಸ್ಟಿ ಟೇಸ್ಟಿ ಆದಂಥ ಪಾಲಕ್ ಪುದೀನ ರೈಸ್ ರೆಡಿ ಆಗೈತೆ.